ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದ ಬದಲಿಗೆ ಬ್ರಿಟಿಷರೊಂದಿಗೆ ಕೈ ಜೋಡಿಸಿದಂಥ RSS ಯಾವ ರೀತಿ ದೇಶಭಕ್ತಿ ಸಂಘಟನೆ ಆಗ್ತದೆ? ಆ ಒಂದೇನು ಸರಸಂಘ ಸಂಚಾಲಕರಲ್ಲಿ ಒಬ್ಬರೇ ಒಬ್ಬರು ಮಹಿಳೆಯರು ಯಾಕಿಲ್ಲ, ಒಬ್ಬರೇ ಒಬ್ಬರ ದಲಿತರು ಯಾಕಿಲ್ಲ ಅಂತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡಬೇಕು. ದಲಿತರು ಮಹಿಳೆಯರು ಇಲ್ಲ ಅಂತಂದಮೇಲೆ ಅದೆಂಗ್ರಿ ನಿಮ್ಮದು ಹಿಂದೂಗಳ ಸಂಘಟನೆ ಆಗ್ತದೆ? ಈ RSS ಯಾಕೆ ರಿಜಿಸ್ಟರ್ ಆಗಿಲ್ಲ? ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಪಬ್ಲಿಕ್ ಭಾಷಣ ಮಾಡ್ತಾರೆ ಇವರು.
ಆ ಸಂವಿಧಾನವನ್ನು ಬದಲಾಯಿಸಲಿಕ್ಕೋಸ್ಕರವೇ ನಾವಿರುವುದು, ನಾವು ಬಂದಿರೋದು ಬದಲಾಯಿಸಲಿಕ್ಕೆ.
ಸ್ನೇಹಿತರೆ, ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಸಾರ್ವಜನಿಕ ಸ್ಥಳಗಳಲ್ಲಿ RSS ಚಟುವಟಿಕೆಗಳಿಗೆ ನಿಷೇಧ ಏರಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ ನಂತರ RSS ಪರ ಮತ್ತು ವಿರುದ್ಧದ ಚರ್ಚೆ ದೊಡ್ಡ ಮಟ್ಟದಲ್ಲಿ ಆರಂಭ ಆಗಿದೆ. ಕೆಲವರು ಏನಪ್ಪ ಹೇಳ್ತಾ ಇದ್ದಾರೆ ಈ ಚರ್ಚೆಗಳಲ್ಲಿ ಅಂದರೆ, RSS Hindu ಪರ ಸಂಘಟನೆ, ಅದಕ್ಕೆ ಯಾಕೆ ನೀವು ಹಿಂಗೆ ತೊಂದರೆ ಕೊಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ಅಯ್ಯೋ, ಈ ದೇಶದಲ್ಲಿ ಹಲವಾರು ವರ್ಷಗಳಿಂದ ಲಕ್ಷಾಂತರ ಹಿಂದೂ ಭಾರತೀಯ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ ಸಾಲದ ಸುಳಿಗೆ ಸಿಲುಕಿ. ಆಗ RSS ಯಾಕೆ ಸುಮ್ಮನೆ ಮುಚ್ಕೊಂಡಿತ್ತು? ಈ ದೇಶದಲ್ಲಿ ಲಕ್ಷಾಂತರ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಿವೆ, ಆದರೆ ಆಗಲೂ ಕೂಡ RSS ಬಾಯಿ ಮುಡ್ದನೆ ಯಾಕೆ ಮುಚ್ಚಿಕೊಂಡಿತ್ತು? ಇವತ್ತಿಗೂ ಕೂಡ ಭಾರತದಲ್ಲಿ 20 ಕೋಟಿಗೂ ಅಧಿಕ ನಿರುದ್ಯೋಗಿಗಳಿದ್ದಾರೆ. ಇವತ್ತು ಕೂಡ RSS ಆ ವಿಚಾರಕ್ಕೆ ಬಾಯಿಯನ್ನು ಬಿಡ್ತಾ ಇಲ್ಲ, ಮುಚ್ಕೊಂಡಿದೆ. ಈ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ಹಿಂದೆನೂ ನಡೀತಾ ಇವೆ, ಇವತ್ತು ನಡೀತಾ ಇವೆ, ಹೆಚ್ಚಾಗ್ತಾನೆ ಇವೆ. ಇದ್ರ ಬಗ್ಗೆ RSS ಒಂದೂ ಮಾತಾಡ್ತಾ ಇಲ್ಲ. ಹಿಂದೂ ಧರ್ಮದ ಬಹುಸಂಖ್ಯಾತರಾದಂಥ ದಲಿತರು, ದಮನಿತರ ಮೇಲೆ ಬರ್ಬರ ಹಲ್ಲೆಗಳು ನಡೀತಾ ಇವೆ. ಆದರೆ ಈ RSS ಬಾಯಿ ಮುಚ್ಕೊಂಡು ಕೂತಿದೆ. ಸಾವಿರಾರು ಜನ ಹಸುವಿನಿಂದ, ಅನಾರೋಗ್ಯದಿಂದ, ಆಸ್ಪತ್ರೆ ಬಿಲ್ ಕಟ್ಟಲಾಗ್ದೇ ಸಾಯ್ತಾ ಇದ್ದಾರೆ. ಈ RSS ಅವ್ರ ಪರವಾಗಿ ಏನಾರ ಮಾಡ್ತಾ ಇದೆಯಾ? ಅವರೆಲ್ಲ ಹಿಂದೂಗಳಲ್ವಾ, ಅವ್ರ ಪರವಾಗಿ ಹೋರಾಟ ಮಾಡಬೇಕಲ್ವಾ ಅಂದರೆ ಇಲ್ಲ, RSS ಮುಚ್ಕೊಂಡಿದೆ. ಅಂದರೆ ಹಿಂದೂಗಳ ಪರವಾಗಿ ಒಂದೂ ಹೋರಾಟ ಮಾಡದ RSS ಹಿಂದೂಗಳ ಸಂಘಟನೆ ಹೇಗಾಗ್ತದೆ? ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದ ಬದಲಿಗೆ ಬ್ರಿಟಿಷರೊಂದಿಗೆ ಕೈ ಜೋಡಿಸಿದಂಥ RSS ಯಾವ ರೀತಿ ದೇಶಭಕ್ತಿ ಸಂಘಟನೆ ಆಗ್ತದೆ? ರಾಷ್ಟ್ರಗೀತೆಯನ್ನು ಆಡದ, ರಾಷ್ಟ್ರಧ್ವಜವನ್ನು ಆರಿಸದ ಈ RSS ಯಾವ ರೀತಿ ಒಂದು ರಾಷ್ಟ್ರಪ್ರೇಮಿ ಸಂಘಟನೆ ಆಯ್ತದೆ ಅಂತ ನೀವಾದರೂ ಹೇಳಬೇಕು. ಲಾಠಿ ಹೇಳ್ಕೊಳ್ತಕ್ಕಂಥದ್ದು, ಮೆರವಣಿಗೆ ಮಾಡ್ತಕ್ಕಂಥದ್ದು, ಇನ್ನೊಂದು ಧರ್ಮದ ವಿರುದ್ಧ ದ್ವೇಷ ಸಾರಿಸ್ಬಿಟ್ರೆ ಅದೇನಾ ದೇಶ ಪ್ರೇಮ? ಸರಿ, ಈ ಹಿಂದೂ ಪರ ಎಂದ್ರೇನು ಅಂತಕ್ಕಂಥದ್ದನ್ನ ನೋಡೋಣ.
ನೋಡಿ, ನಿಜವಾಗ್ಲೂ ಹಿಂದೂ ಪರ ಸಂಘಟನೆ ಅಂತಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಅಂತ ಇದೆಯಲ್ಲ, ಅದು ಹಿಂದೂ ಪರ ಸಂಘಟನೆ. ಯಾಕೆಂದರೆ ಈ ದೇಶದ 90%ಗಿಂತ ಹೆಚ್ಚಿನ ಹಿಂದೂ ರೈತರು ಸಾಲ ಮನ್ನಾ ಆಗಬೇಕು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಹೋರಾಟ ಮಾಡಿದ್ದು ಈ ರೈತ ಸಂಘ. ರೈತರಿಗೆ ಎಲ್ಲರೂ ತೊಂದರೆ ಆದರೆ ಅವ್ರ ಮನೇನ ಯಾರಾದರೂ ಜಪ್ತಿ ಮಾಡೋಕ್ಕೆ ಅಧಿಕಾರಿಗಳು ಬಂದರೆ ಹೋಗಿ ನಿಂತು ಎದುರಿಸ್ತಕ್ಕಂಥದ್ದು ಈ ರೈತ ಸಂಘ. ಹಾಗಾಗಿ ನಾವು ಅದನ್ನು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. DSS ಇದೆಯಲ್ಲ, ಅದು ನಿಜವಾದಂಥ ಹಿಂದೂ ಪರ ಸಂಘಟನೆ. ಎಲ್ಲಾದರೂ ದಲಿತರ ಮೇಲೆ ದೌರ್ಜನ್ಯ ಆದರೆ DSSನವರು ಹೋರಾಟ ಮಾಡ್ತಾರೆ, ಅವ್ರ ಪರವಾಗಿ ನಿಂತ್ಕೊಳ್ತಾರೆ, ಧೈರ್ಯ ತುಂಬ್ತಾರೆ, ಅವ್ರಿಗೆ ಪರಿಹಾರ ಸಿಗ್ಲಿಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಅದು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. ನೀವು ಕನ್ನಡ ಪರ ಸಂಘಟನೆಗಳು ಕೇಳಿದಿರಲ್ಲ, ಅವ್ರೇನು ಮಾಡ್ತಾರೆ ಹೇಳಿ? ಕರ್ನಾಟಕದಲ್ಲಿ ದ್ವಿಭಾಷಾ ನೀತಿ ಇರಬೇಕು, ಕನ್ನಡದ ಉಳಿವು ಆಗಬೇಕು, ಕನ್ನಡದ ಬೆಳವಣಿಗೆ ಆಗಬೇಕು, ರಾಜ್ಯದಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗಬೇಕು ಅಂತ ಹೋರಾಟ ಮಾಡ್ತಾರಲ್ಲ, ಅದನ್ನು ನಾವು ಕನ್ನಡ ಪರ ಸಂಘಟನೆ ಅಂತ ಕರಿಬೋದು, ಅದನ್ನು ನಾವು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. ಇನ್ನು ಈ ರಾಜ್ಯದಲ್ಲಿ ಬೇಕಾದಷ್ಟು ಮಹಿಳಾ ಪರ ಸಂಘಟನೆಗಳಿವೆ. ಯಾವುದೇ ಮಹಿಳೆಗೆ ಅನ್ಯಾಯ ಆದರೆ ಅವ್ರ ಪರವಾಗಿ ನಿಂತ್ಕೊಳ್ತಾರೆ, ಅದನ್ನು ನಾವು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. ವಿದ್ಯಾರ್ಥಿ ಸಂಘಟನೆಗಳು ವಿದ್ಯಾರ್ಥಿಗಳ ಪರವಾಗಿ, ಕಾರ್ಮಿಕ ಸಂಘಟನೆಗಳು ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತಾರಲ್ಲ, ಅವ್ರನ್ನ ನಾವು ಹಿಂದೂ ಪರ ಸಂಘಟನೆ ಅಂತ ಕರಿಬೋದು. ಯಾಕೆ ಅಂದರೆ ಈ ದೇಶದ ಬಹುಸಂಖ್ಯಾತ ಹಿಂದೂಗಳ ಪರವಾಗಿ ಇವರೆಲ್ಲರೂ ಹಿಂದೆನೂ ಹೋರಾಟ ಮಾಡಿದ್ದಾರೆ, ಇವತ್ತಿಗೂ ಹೋರಾಟ ಮಾಡ್ತಿದ್ದಾರೆ. ಆದರೆ RSS ಎಲ್ಲಿ ಹೋರಾಟ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಇನ್ನು ನಮ್ಮ ವಿಶಾಲ ಹಿಂದೂ ಧರ್ಮದ ಸಂತರುಗಳು ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದನ್ನ ಒಮ್ಮೆ ನೆನಪಿಸ್ಕೊಳ್ಳಿ ನೀವು. ಅದು ಬಸವಣ್ಣನಾಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸರು, ಕನಕದಾಸರು, ಪುರಂದರದಾಸರು, ನಾರಾಯಣ ಗುರುಗಳು, ಈ ರೀತಿ ನೀವು ಯಾವುದೇ ಸಂತರನ್ನು ತೆಗೆದುಕೊಳ್ಳಿ, ಅವ್ರು ಯಾರೂ ಕೂಡ ಇನ್ನೊಂದು ಧರ್ಮವನ್ನು ದ್ವೇಷ ಮಾಡಿ, ಇನ್ನೊಂದು ಧರ್ಮವನ್ನು ಮಟಾಶ್ ಮಾಡಿ, ಅವ್ರನ್ನ ಕೊಲೆ ಮಾಡಿ, ಗಲಭೆ ಮಾಡಿ ಅಂತ ಯಾವತ್ತಾದರೂ ಹೇಳ್ಕೊಟ್ಟಿದ್ದಾರಾ? ಖಂಡಿತ ಇಲ್ಲ. ಅವ್ರೇನಪ್ಪ ಹೇಳ್ಕೊಟ್ಟಿದ್ದಾರೆ ಅಂತಂದರೆ, ದಯೆಯೇ ಧರ್ಮದ ಮೂಲವಯ್ಯ, ಕುಲ ಕುಲವೆಂದು ಒಡೆದಾಡದಿರಿ, ಎಲ್ಲರನ್ನೂ ಪ್ರೀತಿಯಿಂದ ಕಾಣಿ, ಎಲ್ಲರನ್ನೂ ಮಾನವೀಯತೆಯಿಂದ ಕಾಣಿ, ನಾವೆಲ್ಲರೂ ಸೇರಿದ್ರೆ ಹಿಂದೂ ಧರ್ಮ, ಆ ಹಿಂದೂ ಧರ್ಮ ಉಳಿಬೇಕು, ಚೆನ್ನಾಗಿ ಬೆಳಿಬೇಕು, ಇನ್ನೊಬ್ರಿಗೆ ಒಳ್ಳೇದು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಆದರೆ RSS ಏನಪ್ಪ ಹೇಳ್ಕೊಡ್ತಾ ಇದೆ ನೋಡಿ, ಮುಸ್ಲಿಮರನ್ನ ಕಂಡಲ್ಲಿ ಕೊಲ್ಲಿ, ಮುಸ್ಲಿಮ್ರ ಹತ್ರ ವ್ಯಾಪಾರ ಮಾಡಬೇಡಿ, ಹಲಾಲ್ ಕಟ್ಟು, ಜಟ್ಕಾ ಕಟ್ಟು, ಹಿಜಾಬು, ಈ ರೀತಿಯಾಗಿ ಯುವಜನರನ್ನ ಗಲಭೆಗಬ್ಬಿಸ್ತಾ ಇದೆಯಲ್ಲ, ಇದಕ್ಕೂ ಹಿಂದೂ ಧರ್ಮಕ್ಕೂ ಏನಾರ ಸಂಬಂಧ ಇದೆಯಾ ಅಂತಕ್ಕಂಥದ್ದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಬದಲಿಗೆ RSS ಏನಪ್ಪ ಮಾಡ್ತಾ ಇದೆ ಅಂದರೆ, ನಾವು ಹಿಂದೂ ರಕ್ಷಕರು, ಹಿಂದೂಗಳು ಇವತ್ತು ತೊಂದರೆಯಲ್ಲಿದ್ದಾರೆ, ಹಿಂದೂ ಕತ್ರೆಮೆ ಅಂತೇಳಿ ನಿಮ್ಮೆಲ್ಲರನ್ನ ಮರಳು ಮಾಡಿ ಓಟ್ ಹಾಕಿಸ್ಕೊಂಡು ಅವರು ಅಧಿಕಾರದಲ್ಲಿ ಇರ್ತಕ್ಕಂಥ ಒಂದು ಸಂಘಟನೆ ಅಷ್ಟೇ. ಅದನ್ನು ನೀವು ಕೆಲ ಬ್ರಾಹ್ಮಣರ ಸಂಘಟನೆ ಅಂತ ಕರಿಬೋದು. ಯಾಕೆಂದರೆ ಎಲ್ಲ ಬ್ರಾಹ್ಮಣರು ಕೂಡ ಆ ಸಂಘಟನೆ ಪರವಾಗಿಲ್ಲ. ಬ್ರಾಹ್ಮಣರಲ್ಲೂ ಕೂಡ ಜೀವ ಪರವಾಗಿ ಯೋಚಿಸ್ತಕ್ಕಂಥ, ಮಾನವೀಯತೆಯಿಂದ ಕೆಲಸ ಮಾಡ್ತಕ್ಕಂಥ ಲಕ್ಷಾಂತರ ಜನ ಇದ್ದಾರೆ. ಅವ್ರು ಯಾರು ಕೂಡ RSS ಅನ್ನು ಒಪ್ಪೋದಿಲ್ಲ.
ಆದರೆ ಇನ್ನು ಕೆಲವೇ ಕೆಲವು ಬ್ರಾಹ್ಮಣರನ್ನ ಬಳಸ್ಕೊಂಡು ಅವ್ರನ್ನ ಮಾತ್ರ ನಾಯಕರನ್ನಾಗಿ ಮಾಡಿ ಆ ಒಂದು ಬ್ರಾಹ್ಮಣ್ಯ ಸಿದ್ಧಾಂತವನ್ನು ಏರಿ ಬ್ರಾಹ್ಮಣ್ಯ ಯಾಜಮಾನ್ಯ ಇರಬೇಕು ಅಂತ RSS ಕೆಲಸ ಮಾಡ್ತದಲ್ಲ, ಅದನ್ನು ನಾವು ಪ್ರಶ್ನೆ ಮಾಡಬೇಕು. ಅದಕ್ಕೋಸ್ಕರನೇ ಈ ದೇಶದಲ್ಲಿ ನೋಡಿ RSS 100 ವರ್ಷ ಆಯಿತು ನಮಗೆ ಅಂತಂತಾರೆ. ಈ 100 ವರ್ಷದಲ್ಲಿ ಆ ಒಂದೇನು ಸರಸಂಘ ಸಂಚಾಲಕರಲ್ಲಿ ಒಬ್ಬರೇ ಒಬ್ಬರು ಮಹಿಳೆಯರು ಯಾಕಿಲ್ಲ, ಒಬ್ಬರೇ ಒಬ್ಬರ ದಲಿತರು ಯಾಕಿಲ್ಲ ಅಂತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡಬೇಕು. ದಲಿತರು ಮಹಿಳೆಯರು ಇಲ್ಲ ಅಂತಂದಮೇಲೆ ಅದೆಂಗ್ರಿ ನಿಮ್ಮದು ಹಿಂದೂಗಳ ಸಂಘಟನೆ ಆಗ್ತದೆ? ಈ ದೇಶದಲ್ಲಿ 50% ಮಹಿಳೆಯರಿದ್ದಾರೆ. ಆ ಮಹಿಳೆಯರು ಕೇವಲ ಮನೆ ಕೆಲಸ ಮಾಡ್ಲಿಕ್ಕೆ ಮಾತ್ರ ಸೀಮಿತ, ಅವರು ಹೊರಗಡೆ ಬರಬಾರ್ದು ಅಂತ ಈ RSS ಹೇಳುತ್ತಲ್ಲ, ಅಂದರೆ ಅದು ಹಿಂಗೆ ಹಿಂದೂಗಳ ಸಂಘಟನೆ ಆಗ್ತದೆ ಅಂತಕ್ಕಂಥದ್ದನ್ನ ನಾವು ನೀವು ಪ್ರಶ್ನೆ ಮಾಡಬೇಕು. ಬದಲಿಗೆ ಈ RSS ಏನು ಮಾಡ್ತಾ ಇದೆಯಲ್ಲ, OBC ದಲಿತ ಮಕ್ಕಳನ್ನು ಗಲಭೆಗೆ ಹಚ್ಚಿಸಿ ಅವ್ರನ್ನ ಜೈಲಿಗೆ ಕಳಿಸಿ ತಾನು ಅಧಿಕಾರ ಹಿಡಿತಕ್ಕಂಥ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಸಂಘಟನೆ ಅಂತ ಹೇಳಿದ್ರೆ ನಾವು ಒಪ್ಪಬೋದು. ಇದಕ್ಕೆ ನೂರಾರು ಉದಾಹರಣೆಗಳಿವೆ. ಅದು ಗುಜರಾತಲ್ಲಿ ಏನು ನರಮೇಧ ನಡೀತಲ್ಲ 2002ರಲ್ಲಿ, ಅವಾಗ ಏನು ಮಾಡ್ತು, ಜೈಲಿಗೆ ಹೋದರೆಲ್ಲ OBCಗಳು ದಲಿತರು. ಮಂಗಳೂರಲ್ಲಿ ಅವರೆಲ್ಲ ಕೋಮು ಗಲಭೆ ಹಬ್ಬಿಸ್ತಾ ಇದ್ದಾರಲ್ಲ, ಅಲ್ಲೆಲ್ಲ ಜೈಲಿಗೆ ಹೋಗ್ತಾ ಇರೋರು ಯಾವುದೋ ಮಡಿವಾಳರು, ಮೊಗವೀರರು, ಬಿಲ್ಲವರು, ದಲಿತರು ಇವರಷ್ಟೇ. ಯಾಕೆ ಭಟ್ಗಳು, ಅಯ್ಯರ್ಗಳು ಇವರೆಲ್ಲ ಹೋಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇನ್ನು ನಮ್ಮ ದೇಶ ಅಂತ ಬಂದರೆ ಸುಪ್ರೀಂ ಕೋರ್ಟ್ ಅಂತಕ್ಕಂಥದ್ದು ಒಂದು ಸ್ವತಂತ್ರ ಸಂಸ್ಥೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಅಂದರೆ ಅದಕ್ಕೆ ದೊಡ್ಡ ಗೌರವ ಇದೆ. ಅವರನ್ನು ಭಾರತದ ಮುಖ್ಯ ನ್ಯಾಯಾಧೀಶರು ಅಂತ ನಾವು ಕರಿತೀವಿ. ಅಂಥ ಮುಖ್ಯ ನ್ಯಾಯಾಧೀಶರ ಮೇಲೆ ಯಾವನೋ ಒಬ್ಬ ಅವಿವೇಕಿ ಸನಾತನಿ ಶೂ ಎಸ್ತ, ಇದು ಈ ದೇಶದ ಸಂವಿಧಾನಕ್ಕೆ ಮಾಡಿದಂಥ ದೊಡ್ಡ ಅಪಚಾರ. ಇದನ್ನು RSS ಯಾಕೆ ಖಂಡಿಸಲಿಲ್ಲ? ಬದಲಿಗೆ ಇದೇ RSS ಸದಸ್ಯರು ಅದನ್ನು ಸಂಭ್ರಮಿಸಿದ್ರಲ್ಲ ಯಾಕೆ? ಯಾಕೆ ಅಂದರೆ ಈ RSS ಸಂವಿಧಾನ ವಿರೋಧಿ ಮತ್ತು ದಲಿತ ವಿರೋಧಿಗಳು. ಇನ್ನು ಎರಡನೇ ಪ್ರಶ್ನೆ, ಈ RSS ಯಾಕೆ ರಿಜಿಸ್ಟರ್ ಆಗಿಲ್ಲ? ರಿಜಿಸ್ಟರ್ ಆಗಬೇಕು ಅಂತಂದರೆ ಮೊದಲನೇದಾಗಿ ನಾವು ಈ ದೇಶದ ಸಂವಿಧಾನವನ್ನು ಒಪ್ಪಬೇಕು. ಅದೇ ಈ RSSನವ್ರಿಗೆ ದೊಡ್ಡ ಸಮಸ್ಯೆ. ಒಬ್ಬ ದಲಿತ ಸಮುದಾಯದ ದೊಡ್ಡ ಸ್ಕಾಲರ್ ಅಂಬೇಡ್ಕರ್ ಅವರು, ದೊಡ್ಡ ಹೋರಾಟಗಾರರಾದಂಥ ಅಂಬೇಡ್ಕರ್ ಅವರು, ಚಿಂತಕರು, ತತ್ವಜ್ಞಾನಿಗಳು, ಮಾನವತಾವಾದಿಗಳು, ಈ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವನ್ನು RSS ಯಾವತ್ತೂ ಒಪ್ಕೊಳ್ಳೋದಿಲ್ಲ. ನೋಡಿ, ನಮ್ಮ ಸಂವಿಧಾನ ಅಂಗೀಕಾರವಾದದ್ದು ಯಾವತ್ತಪ್ಪ ಅಂದರೆ 1949ರ ನವೆಂಬರ್ 26ನೇ ತಾರೀಕು. ಅದಾದ ಕೇವಲ ಮೂರೇ ಮೂರು ದಿನಕ್ಕೆ, ಅಂದರೆ 1949ರ ನವೆಂಬರ್ 30ರಂದು RSS ತನ್ನ ಮುಖವಾಣಿ ಪತ್ರಿಕೆ ಆರ್ಗನೈಸರ್ನಲ್ಲಿ ಏನಂತ ಬರ್ದಿತ್ತು ಗೊತ್ತಾ? ಭಾರತದ ಸಂವಿಧಾನದಲ್ಲಿ ಭಾರತೀಯತೆಯೇ ಇಲ್ಲ, ಅದು ಮನುಸ್ಮೃತಿಯಷ್ಟೇ ನಮ್ಮ ಸಂವಿಧಾನ ಅಂತ ಅವತ್ತು ಬರೆದಿತ್ತು. ಇಂಥ RSS ಹೆಂಗೆ ಸಂವಿಧಾನವನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಅದು? ಇನ್ನು RSS ಅಂಗ ಸಂಘಟನೆ BJP ಇವರು 2014ರಲ್ಲಿ ಒಂದು ಅಧಿಕಾರಕ್ಕೆ ಬಂದ್ರಲ್ಲ, ಬಂದಮೇಲೆ ಏನು ಮಾಡ್ತಾ ಇದ್ದಾರೆ ಅಂದರೆ ಪದೇ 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 ಸಂವಿಧಾನ ಬದಲಾಯಿಸಬೇಕು ಅಂತ ಮಾತಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ 2024ರಲ್ಲಿ ನಡೀತು. ಆಗ ಅವ್ರ ಘೋಷಣೆ ಏನಪ್ಪ ಅಂತಂದರೆ ಅಬ್ಕಿ ಬಾರ್ 400 ಪಾರ್, ಅಂದರೆ ನಮಗೆ 400 ಸ್ಥಾನಕ್ಕಿಂತನೂ ಹೆಚ್ಚು ಗೆಲ್ಲಬೇಕು ಅಂತ. ಯಾಕೆ ಅಂತ ಒಂದು ಉತ್ತರ ಪ್ರದೇಶದ ಫೈಜಾಬಾದ್ನ BJP ಸಂಸದ ಲಲ್ಲು ಸಿಂಗ್ ಏನಪ್ಪ ಹೇಳಿದ್ರು ಅಂತಂದರೆ, ಅಯೋಧ್ಯೆಯಲ್ಲಿ ಭಾಷಣ ಮಾಡ್ತಾ ಇದ್ರು ಅವರು, ಸರ್ಕಾರ ರಚನೆಗೆ ನಮಗೆ 272 ಲೋಕಸಭಾ ಸಂಸದರು ಸಾಕು, ಆದರೆ ಸಂವಿಧಾನ ತಿದ್ದುಪಡಿ ಮಾಡಲು ಅಥವಾ ಹೊಸದೊಂದು ಸಂವಿಧಾನ ಬರೆಯಲು ನಮಗೆ ಮೂರನೇ ಒಂದರಷ್ಟು ಬಹುಮತ ಬೇಕು, ಹಾಗಾಗಿ 400 ಪಾರ್ ಬೇಕು ಅಂತ ಹೇಳಿದ್ರು.
इसके लिए कई कई नियम बदलने होंगे, संविधान में संशोधन करना होगा और बहुत सारे काम करने। सरकार तो 272 पर भी बन जाती है, लेकिन 272 की सरकार संविधान में संशोधन नहीं कर सकती। उसके लिए 2/3 बहुमत से अधिक सीट चाहिए या नया संविधान बनाना। तो इसलिए।
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ರಾಜಸ್ಥಾನದ ನಾಗೌರ್ ಕ್ಷೇತ್ರದ BJP ಅಭ್ಯರ್ಥಿ ಲೋಕಸಭಾ ಜ್ಯೋತಿ ಮಿರ್ಧಾ ಅಂತಕ್ಕಂಥವ್ರು ಸಂವಿಧಾನ ಬದಲಾಯಿಸಲು ಪಕ್ಷಕ್ಕೆ ಬೃಹತ್ ಬಹುಮತ ಬೇಕು ಅಂತ ಭಾಷಣ ಮಾಡಿದ್ರು.
उनके लिए हमें संवैधानिक बदलाव करने पड़ते हैं। अगर संविधान के अंदर हमें कोई बदलाव करना होता है तो आप में से कई लोग जानते हैं कि उसके लिए दोनों जो हमारे सदन है, लोकसभा और राज्यसभा, दोनों की उसके अंदर हमल चाहिए होती है। लोकसभा में आज भारतीय जनता पार्टी और एनडीए का प्रचंड बहुमत है, उसमें कोई कमी नहीं है, लेकिन राज्यसभा में आज भी हमारी मेजोरिटी नहीं है।
ಅಷ್ಟೇ ಯಾಕೆ, ನಮ್ಮ ಕರ್ನಾಟಕದ ಉತ್ತರ ಕನ್ನಡದ ಸಂಸದರಾಗಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಹಿಂದೆ ಸಂಸದರಾಗಿದ್ದರು. ಅವ್ರು ಭಾಷಣ ಮಾಡ್ತಾ ಹೇಳ್ತಾರೆ, ಭಾರೀ ಬಹುಮತ ಪಡೆದು 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದರೆ ಮಾತ್ರ ನಾವು ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಪಬ್ಲಿಕ್ ಭಾಷಣ ಮಾಡ್ತಾರೆ ಇವರು.
ಆ ಸಂವಿಧಾನವನ್ನು ಬದಲಾಯಿಸಲಿಕ್ಕೋಸ್ಕರವೇ ನಾವಿರುವುದು, ನಾವು ಬಂದಿರೋದು, ಬದಲಾಯಿಸ್ತೀವಿ.
ಇನ್ನು RSS ಮುಖಂಡ ಮನಮೋಹನ್ ಮೈದ್ಯ ಅಂತಕ್ಕಂಥವನು 2017ರಲ್ಲಿ ಜೈಪುರದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಮಾತಾಡ್ತಾನೆ, ಎಲ್ಲಕ್ಕೂ ಒಂದು ಕೊನೆ ಇರ್ತದೆ, ಅದೇ ರೀತಿ ಮೀಸಲಾತಿಗೂ ಒಂದು ಕೊನೆ ಇರಬೇಕು ಅಂತ ಹೇಳಿಕೆ ಕೊಟ್ಟ. ಅಂದರೆ ಈ RSSನವರಿಗೆ ದಲಿತರನ್ನ ಕಂಡ್ರೆ ಆಗಲ್ಲ, ದಮನಿತರನ್ನ ಕಂಡ್ರೆ ಆಗಲ್ಲ, SC ST OBC ಕಂಡ್ರೆ ಆಗಲ್ಲ, ಅದಕ್ಕೆ ಮೀಸಲಾತಿ ಹೋಗಬೇಕು ಅಂತಕ್ಕಂಥ ಒಂದು ಮಾತನ್ನು ಪದೇ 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 ಹೇಳ್ತಾರೆ. ಕೆಲವು ಸರಿ ಬಾಯಲ್ಲಿ ಹೇಳಲ್ಲ, ಆದರೆ ಮನಸ್ಸಲ್ಲಿ ಅವ್ರಿಗೆ ಆಳವಾದಂಥ ದಲಿತ ದ್ವೇಷ ಇದೆ. RSS ಚಿಂತಕ ಗೋವಿಂದಾಚಾರ್ಯ ಅಂತಕ್ಕಂಥವನು 2016ನೇ ಇಸ್ವಿನಲ್ಲಿ the wire ಒಂದು ವೆಬ್ಸೈಟ್ಗೆ ಇಂಟರ್ವ್ಯೂ ಕೊಡ್ತಾನೆ. ಅದ್ರಲ್ಲಿ ಏನಪ್ಪ ಹೇಳ್ತಾನೆ ಅಂದರೆ, ನಮ್ಮ ಸಂವಿಧಾನವು ಅಸ್ಪಷ್ಟ ಮತ್ತು ವಿದೇಶಿ ಚಿಂತನೆಗಳಿಂದ ಪ್ರಭಾವಿತವಾದದ್ದು, ಅದು ಬದಲಾಗಬೇಕು, ಅದು ಭಾರತೀಯನ್ನು ಪ್ರತಿಬಿಂಬಿಸುವ ಹಾಗೆ ಪುನರ್ರಚಿಸ್ತೇವೆ ಅಂತ ಹೇಳ್ತಾನೆ. ಅಂದರೆ ಓಪನ್ ಆಗೇನೆ ಆತ ಈ ಸಂವಿಧಾನವನ್ನು ಒಪ್ಪಲ್ಲ ಅಂತ ಹೇಳ್ತಾನೆ. ಮತ್ತೊಬ್ಬ RSS ಚಿಂತಕ MG ವೈದ್ಯ ಅಂತಕ್ಕಂಥವನು 2015ರಲ್ಲಿ ದಿ ಹಿಂದೂ ಪತ್ರಿಕೆಗೆ ಸಂದರ್ಶನ ಕೊಡಬೇಕಾದ್ರೆ ಹೇಳ್ತಾನೆ, ಮೀಸಲಾತಿ ಅಗತ್ಯ ಇಲ್ಲ, ಅದನ್ನು ತೆಗಿಬೇಕು ಅಂತಂತಾನೆ. ಅಂದರೆ ಇವರಿಗೆ ನಿಜವಾಗ್ಲೂ 400ಕ್ಕೂ ಹೆಚ್ಚು ಸೀಟ್ಗಳು BJPಗೆ ಬಂದಿದ್ದರೆ ಇವತ್ತು ನಾನು ಈ ವಿಡಿಯೋ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಆ ರೀತಿಯ ಒಂದು ಸರ್ವಾಧಿಕಾರವನ್ನು ಏರ್ತಾ ಇದ್ರು, ಮೀಸಲಾತಿಯನ್ನು ಕಿತ್ತಾಕ್ತಾ ಇದ್ರು, ಸಂವಿಧಾನವನ್ನು ಬದಲಾಯಿಸ್ತಾ ಇದ್ರು. ಆದರೆ ನಮ್ಮ ಅದೃಷ್ಟ BJPನ 240 ಕೇಳಿಸಿದ್ರು ಈ ದೇಶದ ಜನ. ಹಾಗಾಗಿ ಕೂಡ ನಾವು ನೀವು ಇವತ್ತು ಈ BJPಯ ಸರ್ವಾಧಿಕಾರ ಅಹಂಕಾರವನ್ನು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯತೆ ಆಗ್ತಾ ಇದೆ. ಇನ್ನು RSSನ ಸರಸಂಘ ಸಂಚಾಲಕರಾದಂಥ ಮೋಹನ್ ಭಾಗವತ್ ಮೀಸಲಾತಿ ವ್ಯವಸ್ಥೆಯನ್ನು ಪುನರ್ ಪರಿಶೀಲಿಸಬೇಕು ಅಂತ ಹೇಳಿಕೆ ಕೊಡ್ತಾರೆ. ಅಂದರೆ ಇವರ ಉದ್ದೇಶ ಸ್ಪಷ್ಟವಾಗಿದೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಕರ್ನಾಟಕದಲ್ಲಿ ಜಮಖಂಡಿ BJP ಶಾಸಕ ಆಗಿದ್ದಂಥ ಜಗದೀಶ್ ಅಂತಕ್ಕಂಥವನು ಮೀಸಲಾತಿಯನ್ನು ತೆಗೆದು ಒಗಿರಿ ಅಂತ ಹೇಳ್ತಾನೆ. ಇನ್ನು ವಿಧಾನ ಪರಿಷತ್ ಸದಸ್ಯನಾಗಿದ್ದಂಥ ಗೋ ಮಧುಸೂದನ್ ಅಂತಕ್ಕಂಥವನು ಅಂಬೇಡ್ಕರ್ ಬರೆದಿದ್ದ ಸಂವಿಧಾನ ನಾನು ಒಪ್ಪೋದಿಲ್ಲ, ಅದೊಂದು ಸುಳ್ಳಿನ ಕಂತೆ ಅಂತ ಹೇಳ್ತಾನೆ. ಅಂದರೆ ಇವರಿಗೆ ಎಷ್ಟು ದಾಷ್ಟ್ಯ ಇರ್ಬೋದು ಅಂತಕ್ಕಂಥದ್ದನ್ನ ದಲಿತರು ದಮನಿತರು ಅರ್ಥ ಮಾಡ್ಕೊಳ್ಬೇಕು. ಮಂಡಲ್ ವರದಿಯನ್ನು ವಿರೋಧಿಸ್ತಕ್ಕಂಥದ್ದು ಇದೇ BJP. ಮೀಸಲಾತಿ ವಿರುದ್ಧ ವೈದ್ಯ ವಿದ್ಯಾರ್ಥಿಗಳನ್ನ ಎತ್ಕಟ್ಟಿ ದೊಡ್ಡ ಪ್ರತಿಭಟನೆ ಮಾಡಿದ್ದು, ಗಲಭೆ ಮಾಡಿದ್ದು, 250ಕ್ಕೂ ಹೆಚ್ಚು ಜನ ಸಾಯಲಿಕ್ಕೆ ಕಾರಣವಾಗಿತ್ತು ಇದೇ BJP. ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಡಬಾರ್ದು ಅಂತಕ್ಕಂಥದ್ದು ಇದೇ BJP. ಈಗ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆಯಲ್ಲ, ಅದರಲ್ಲಿ ಮಾಹಿತಿ ಕೊಡಬೇಡಿ, ಅದನ್ನು ಬಹಿಷ್ಕರಿಸಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಇದೇ BJP. ದಲಿತರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಾ ಇವೆಯಲ್ಲ, ಅದರಲ್ಲಿ BJP ರಾಜ್ಯಗಳಲ್ಲೇ ಹೆಚ್ಚು ಅಂತ NCRB report ಹೇಳ್ತದೆ. ಗುಜರಾತಲ್ಲಿ BJP ಸರ್ಕಾರ ಕಳೆದ 25-30 ವರ್ಷದಿಂದ ಅಧಿಕಾರದಲ್ಲಿದೆ. ಆದರೆ 2012ನೇ ಇಸ್ವಿವರೆಗೂ ಕೂಡ ಗುಜರಾತ್ನ ಸರ್ಕಾರಿ ಕಚೇರಿಗಳಲ್ಲಿ ಅಂಬೇಡ್ಕರ್ ಫೋಟೋ ಇಡಬಾರ್ದು ಅಂತ ಅವ್ರು ಮಾಡಿದ್ರು, ಇಟ್ಟಿರಲಿಲ್ಲ. ಹಾಗಾಗಿ ಅವರು ಇವ್ನು ನೋಂದಾಯಿಸ್ಕೊಳ್ಳಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಈ RSS ಲಾಠಿ ಹಿಡಿದು ಎಲ್ಲ ಕಡೆ ಕವಾಯತು ಮಾಡ್ತಾರಲ್ಲ, ಅದು ಮೇಲ್ನೋಟಕ್ಕೆ ನಮಗೆ ಕಾಣ್ತದೆ. ಆದರೆ ಅಂಡರ್ ಗ್ರೌಂಡ್ನಲ್ಲಿ ನಮ್ಗೆ ಯಾರಿಗೂ ಕಾಣದಂತೆ ಈ RSS ಅಲ್ಲಿನ ಯೂತ್ಸ್ನ ಮೈಂಡ್ ವಾಶ್ ಮಾಡಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರದ್ದೇ ಆದಂಥ ಒಂದು ಪರ್ಯಾಯವಾದಂಥ ಸಂವಿಧಾನ ವಿರೋಧಿಯಾದಂಥ ಭಾರತ ವಿರೋಧಿಯಾದಂಥ ಸೈನ್ಯವನ್ನು ಕಟ್ತಾ ಇದ್ದಾರೆ. ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕೆ ಈ ಸೈನ್ಯ ಅಂದರೆ, ಈ ದೇಶದಲ್ಲಿ ಅಗತ್ಯ ಬಿದ್ದರೆ ಗಲಭೆ ಎಬ್ಬಿಸ್ತಾರೆ. ನಮ್ಮ ದೇಶದ ಭಾರತದ ಸೈನ್ಯವನ್ನೇ ಮೂಲೆ ಗುಂಪು ಮಾಡಿ ಅಧಿಕಾರ ಹಿಡಿತಕ್ಕಂಥ ಕುತಂತ್ರ ಅವ್ರದ್ದು. ಈಗ ಚುನಾವಣೆಗಳ ಮೂಲಕ ಅಧಿಕಾರ ಹಿಡಿತಾ ಇದ್ದಾರೆ. ಮುಂದಿನ ದಿನ ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲ್ಲ ಅಂತಂದರೆ ತಮ್ಮ ಸೈನ್ಯವನ್ನು ಬಳಸಿ ಈ ದೇಶಾದ್ಯಂತ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಅಧಿಕಾರ ಹಿಡಿಬೇಕು ಅಂತಕ್ಕಂಥ ಹುನ್ನಾರ.
ತಾಲಿಬಾನ್ ಅಫ್ಘಾನಿಸ್ತಾನದಲ್ಲಿ ಯಾವ ರೀತಿ ಅಧಿಕಾರ ಹಿಡಿತೋ ಅದನ್ನೇ ಇವರು ಭಾರತದಲ್ಲೂ ಮಾಡಬೇಕು ಅಂತಕ್ಕಂಥ ಹುನ್ನಾರ ನಡೆಸಿದ್ದಾರೆ. ಅದಕ್ಕಾಗಿ ಅವರು ನೋಂದಾಯಿಸ್ಕೊಳ್ತಾ ಇಲ್ಲ. ಇನ್ ಕೇಸ್ ಅವ್ರು ನೋಂದಾಯಿಸ್ಕೊಬಿಟ್ರು ಅಂತ ಅನ್ಕೊಳ್ಳಿ, ಅವ್ರು ಯಾವುದೋ ಒಂದು ಬಾಂಬ್ ಸ್ಫೋಟನೋ ಏನೋ ಒಂದು ಪಿತೂರಿ ಮಾಡಿರ್ತಾರೆ, ಅದು ಸಿಗಾಕಬಿಟ್ಟಾಗ ಇಡೀ ಸಂಘಟನೆ ನಿಷೇಧ ಆಗಬೇಕಲ್ಲ, ಅದಕ್ಕೆ ಬೇಡ. ನೋಂದಾಯಿಸ್ಕೊಳ್ಳಿಲ್ಲ ಅಂದರೆ ಯಾವನ್ ಸಿಗಾಕತ್ತಾನೆ, ಅವನಿಗೂ ನಮಗೂ ಸಂಬಂಧವೇ ಇಲ್ಲ, ಅವ್ನ ಮೆಂಬರೇ ಅಲ್ಲ ಅಂತ ಅವ್ರು ಹೇಳ್ಬಿಡ್ತಾರೆ. ಇದಕ್ಕೆ ಉದಾಹರಣೆ ಇತಿಹಾಸದಲ್ಲಿ ಬೇಕಾದಷ್ಟಿದೆ. ಗಾಂಧಿಯನ್ನು ಕೊಂದಂಥ ನಾಥುರಾಮ್ ಗೋಡ್ಸೆ ಕೂಡ ಇದೇ ವಾದ ಮುಂದಿಟ್ಟಿದ್ದ. ಅವನಿಗೂ ಹಿಂದೂ ಮಹಾಸಭೆಗೂ ಸಂಬಂಧ ಇಲ್ಲ, ಅವನಿಗೂ RSSಗೂ ಸಂಬಂಧ ಇಲ್ಲ, ಅವನಿಗೂ ಸಾವರ್ಕರ್ಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆದರೆ ಇತಿಹಾಸವನ್ನು ತೆಗೆದು ನೋಡಿದ್ರೆ ಪುಸ್ತಕಗಳಲ್ಲಿ ಸ್ಪಷ್ಟವಾಗಿ ಗೊತ್ತಿದೆ, ಅವರೆಲ್ಲ ಒಂದೇ ಗುಂಪು, ಅವರೆಲ್ಲರೂ ಕೂಡ ಗಾಂಧಿ ಕಂಡ್ರೆ ಆಗಲ್ಲ, ಅವ್ರಿಗೆಲ್ರಿಗೂ ಭಾರತ ಕಂಡ್ರೆ ಆಗಲ್ಲ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅವ್ರಿಗಾಗೋದು ಒಂದೇ, ಬ್ರಾಹ್ಮಣ್ಯ ಅಧಿಕಾರ ಹಿಡಿಬೇಕು, ಮನುಸ್ಮೃತಿ ಜಾರಿಯಾಗಬೇಕು, ಚಾತುರ್ವರ್ಣ ಜಾರಿಯಾಗಬೇಕು ಅಂತಕ್ಕಂಥದ್ದು. ಇನ್ನು ಕೆಲವರು ಭಾಳಷ್ಟು ಜನ ಹೇಳ್ತಾರೆ RSS ಭ್ರಷ್ಟಾಚಾರ ಮಾಡೋದಿಲ್ಲ, ಅದರಲ್ಲಿ ಪ್ರಾಮಾಣಿಕರಿದ್ದಾರೆ ಅಂತೇಳಿ. ಹೌದು, ಅಲ್ಲೋ ಇಲ್ಲೋ ಒಬ್ಬ ಇಬ್ಬ ಪ್ರಾಮಾಣಿಕರು ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಅಲ್ಲೋ ಇಲ್ಲೋ ಒಂಚೂರು ಅವರು ಈ ಪ್ರವಾಹ ಆದಾಗ ಅಥವಾ ಏನಾದ್ರು ಒಂದು ನೈಸರ್ಗಿಕ ವಿಕೋಪ ಉಂಟಾದಾಗ ಸಣ್ಣ ಪುಟ್ಟ ಕೆಲಸ ಮಾಡಿರ್ಬೋದು. ಆದರೆ ಅದನ್ನೇ ದೊಡ್ಡದಾಗಿ ಬಿಂಬಿಸ್ಕೊಳ್ತಾರೆ, ನಾವು ಭಾರಿ ದೇಶಭಕ್ತರು, ನಾವು ಭಾರಿ ಪ್ರಾಮಾಣಿಕರು ಅಂತ. ಆದರೆ ಇದೇ RSS ಅಧಿಕಾರ ಹಿಡಿಲಿಕ್ಕೆ ಎಷ್ಟೆಲ್ಲ ವಾಮ ಮಾರ್ಗ ಮಾಡಿದೆ ಗೊತ್ತಾ ನಿಮಗೆ? ಆಪರೇಷನ್ ಕಮಲಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಬೇಕಾ? ಎಲೆಕ್ಟ್ರೋಲ್ ಬ್ರಾಂಡ್ಗಿಂತ ದೊಡ್ಡ ಭ್ರಷ್ಟಾಚಾರ ಬೇಕಾ? ಇವತ್ತು ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಶ್ರೀಮಂತ ಪಕ್ಷ BJP ಆಗಿದೆ ಅಂದರೆ ಅವರೆಲ್ಲ ಸಾಚಾ ರೀತಿಯಲ್ಲಿ ಅದನ್ನು ಮಾಡಿದ್ರ? ಇಂಡೈರೆಕ್ಟಾಗಿ ಉದ್ಯಮಿಗಳನ್ನ ಬೆದರಿಸ್ತಕ್ಕಂಥದ್ದು, ED IT ಚೂ ಬಿಡ್ತೀವಿ ಅಂತ ಎದುರಿಸ್ತಕ್ಕಂಥದ್ದು, ದೇಣಿಗೆ ತಗೊಳ್ತಕ್ಕಂಥದ್ದು, ಅವರಿಂದ ವಸೂಲಿ ಮಾಡ್ತಕ್ಕಂಥದ್ದು, ಇದೆಲ್ಲ ಭ್ರಷ್ಟಾಚಾರ ಅಲ್ದೇ ಇನ್ನೇನು? ಸರಿ, ಅವರಷ್ಟು ಪ್ರಾಮಾಣಿಕರಾಗಿದ್ದರೆ 100 ವರ್ಷದ ತಮ್ಮ RSSನ ಲೆಕ್ಕಪತ್ರಗಳನ್ನ ಯಾಕಪ್ಪ ನೀವು ಸಾರ್ವಜನಿಕಗೊಳಿಸ್ತಾ ಇಲ್ಲ? ನಿಮ್ಮ ಬ್ಯಾಂಕ್ ಖಾತೆ ಯಾವುದಪ್ಪ? ಪಾರದರ್ಶಕತೆ ಎಲ್ಲಿದೆಯಪ್ಪ ನಿಮಗೆ? ಹಣ ಎಲ್ಲಿ ಬರ್ತಿದೆ? ಇದೆಲ್ಲ ಯಾಕೆ ಹೇಳೋದಿಲ್ಲ ಅವರು ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಮುಕ್ತ ಮನಸ್ಸಿನಿಂದ ಯೋಚನೆ ಮಾಡಬೇಕು. RSSನವರಷ್ಟು ಭ್ರಷ್ಟರು ಬೇರೆ ಯಾರೂ ಇಲ್ಲ. ದೇಶ ಪ್ರೇಮ ಅನ್ನೋದೆಲ್ಲ ಬರೀ ನಾಟಕ ಅಷ್ಟೇ. ಇದು ನಾನು ಹೇಳ್ತಾ ಇರೋದಲ್ಲ, ಬದಲಿಗೆ ತುಮಕೂರು ಗ್ರಾಮಾಂತರದ BJP ಶಾಸಕರಾದಂಥ ಸುರೇಶ್ ಗೌಡ ಅವರು ಈ ಹಿಂದೆ ಖುದ್ದು ವಿಡಿಯೋಗೆ ಇದನ್ನು ಹೇಳಿದ್ದಾರೆ. ಆ ವಿಡಿಯೋನ ನೀವಿಲ್ಲಿ ನೋಡ್ಬೋದು.
ಯಾವನೇ ಒಬ್ಬ ಸಂಘಟನೆ ನಾನು ಅಂತ ಹೋದಾಗ ಅವನಿಗೆ ಬಾಕ್ಸಿಂಗ್ ಹೊಡೆದು ಕೆಳಕ್ಕೆ ಹಾಕ್ತಾರೆ. ಪಾರ್ಟಿ ಸಂಘಟನೆ ಏನಾದ್ರು ಹಾಕೊಳ್ಳಿ ಅಂತ. ನಾನು ಅಂತ ಯಾವನು ಮೇಲ್ ಬಿಡಲ್ಲ ಅಂತ ಅದ್ವಾನಿನೇ ಹೊಡೆದ್ಬಿಟ್ರು RSS ಅವರು.
ಎಲ್ಲ ಮೂಲೆಗುಂಪಾಗಕ್ಕೆ RSS ಕಾರಣ ಆಗ್ಲಿಲ್ವಾ?
ಅಯ್ಯೋ, ಅವ್ರ ಬಗ್ಗೆ ಮಾತಾಡೋದು ಬೇಡಪ್ಪ. ಬಟ್ ಅವರಷ್ಟು ಕರಪ್ಟ್ ಇನ್ಯಾರು ಇಲ್ಲ, ಇದು ಗೊತ್ತಿರಲಿ ನಿಮ್ಗೆ.
RSS ಅಷ್ಟು.
ಅಯ್ಯೋ, ಸುಮ್ಮನೆ ಹೇಳ್ತಾರೆ ದೇಶ ಪ್ರೇಮ ಅಷ್ಟೇ, ಅಷ್ಟೇ ಕರಪ್ಟೆಡ್ ಫೆಲೋಸ್.
ಇನ್ನು ಈ RSS ಬಗ್ಗೆ ಈ ದೇಶದ ಮಹಾನ್ ಚಿಂತಕ ಅಂಬೇಡ್ಕರ್ ಏನು ಹೇಳಿದ್ರು ಅಂತಕ್ಕಂಥದ್ದನ್ನ ನಾವು ನೋಡಬೇಕು. ಅಂಬೇಡ್ಕರ್ ಅವರು RSS ಮತ್ತು ಹಿಂದೂ ಮಹಾಸಭಾವನ್ನು ಪ್ರತಿಕ್ರಿಯಾಶೀಲ ಸಂಘಟನೆ ಅಂತ ಕರೆದಿದ್ರು. 1951ರಲ್ಲಿ ಅಂಬೇಡ್ಕರ್ ಸ್ಥಾಪನೆ ಮಾಡಿದಂಥ ಶೆಡ್ಯೂಲ್ ಕಾಸ್ಟ್ ಫೆಡರೇಷನ್ SCF ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಸ್ಪಷ್ಟವಾಗಿ ಬರ್ಕೊಂಡಿತ್ತು, SCF ಯಾವುದೇ ಪ್ರತಿಕ್ರಿಯಾಶೀಲ ಪಕ್ಷಗಳೊಂದಿಗೆ ಅಂದರೆ ಹಿಂದೂ ಮಹಾಸಭಾ ಅಥವಾ RSSನೊಂದಿಗೆ ಮೈತ್ರಿ ಮಾಡಿಕೊಳ್ಳುವುದಿಲ್ಲ ಅಂತ ಘೋಷಣೆ ಮಾಡಿದರು. ಇದನ್ನು ಅಂಬೇಡ್ಕರ್ ಅವರ ಬರಹಗಳು ಮತ್ತು ಭಾಷಣಗಳು ಮಹಾರಾಷ್ಟ್ರ ಸರ್ಕಾರ ಪ್ರಕಟಣೆ ಮಾಡಿದಂಥ ವ್ಯಾಲ್ಯೂಮ್ 17 ಪಾರ್ಟ್ 1ರಲ್ಲಿ ನಾವು ಸ್ಪಷ್ಟವಾಗಿ ನೋಡ್ಬೋದು. ಅಂಬೇಡ್ಕರ್ ಅವರು 1951ರ ಮೇ 14ನೇ ತಾರೀಕು ಪಾರ್ಲಿಮೆಂಟಲ್ಲಿ ಭಾಷಣ ಮಾಡ್ತಾ RSS ಅನ್ನು ಹಾನಿಕಾರಕ ಸಂಘಟನೆ, ಡೇಂಜರಸ್ ಅಸೋಸಿಯೇಷನ್ ಅಂತ ಕರೆದಿದ್ರು. ಅಕಾಲಿ ದಳ ಯಾವ ಥರ ಅವತ್ತು ಒಂದು ಪ್ರತ್ಯೇಕವಾದವನ್ನು ಬಾಳ್ತಾ ಇತ್ತು, ಇದು RSS ಹಂಗೇನೆ ಅಂತ ಅವರು ಆರೋಪ ಮಾಡಿದರು. ಅಂಬೇಡ್ಕರ್ ಅವರು ಸಂಪಾದನೆ ಮಾಡಿದಂಥ ಬಹಿಷ್ಕೃತ್ ಭಾರತ್, ಇತರ ಪತ್ರಿಕೆ, ಜನತಾ ಪತ್ರಿಕೆಗಳಲ್ಲಿ RSS ಮತ್ತು ಹಿಂದೂ ಮಹಾಸಭಾವನ್ನು ದಲಿತರ ಹಕ್ಕುಗಳನ್ನು ಅವಗಾಣಿಸುವ, ಮುಸ್ಲಿಂ ವಿರೋಧಿ ರಾಜಕೀಯಕ್ಕೆ ಒತ್ತು ನೀಡುವ ಸಂಘಟನೆಗಳು, ಇವುಗಳ ಅಪಾಯಕಾರಿ ಸಂಘಟನೆಗಳು ಅಂತ ಎಚ್ಚರ ಕೊಟ್ಟಿದ್ರು. ಅದಕ್ಕೇ ನಮ್ಮ ದೇವನೂರು ಮಹಾದೇವರವರು RSSಗೆ 100 ವರ್ಷ ಆಗಿದೆಯಂತೆ ಹೌದಾ ಅಂತ ಪ್ರಶ್ನೆ ಮಾಡಿ, RSSಗೆ ದೇಹ ಬೆಳೆದಿದೆ ರೀ, ದಡೂತಿ ದೇಹ, ಆದರೆ ಬುದ್ಧಿ ಬೆಳೆದಿಲ್ಲ ಅಂತೇಳಿ ಚಾಟಿ ಏಟನ್ನು ಕೊಟ್ಟಿದ್ರು. ಇಂಥ ಒಂದು ಸಂಸ್ಥೆಗೆ ನಿಮ್ಮ ಮಕ್ಕಳನ್ನು ದಯವಿಟ್ಟು ಕಳಿಸಬೇಡಿ. ಈಗ ಕೇರಳದಲ್ಲಿ ಒಬ್ಬ ಟೆಕ್ಕಿ ಈ RSS ಶಾಖೆಗಳಿಗೆ ಹೋದ ಪರಿಣಾಮ ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿ ಅವನ ಮಾನಸಿಕವಾಗಿ ನೊಂದು ಟ್ರಾಮಾಗೆ ಒಳಗಾಗಿ ಕೊನೆಗೆ ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಕಳೆದ 3 ದಿನಗಳ ಹಿಂದೆ ವರದಿಯಾಗಿದೆ. ಇದು ಒಂದಲ್ಲ, ಈ ರೀತಿಯ ಸಾವಿರಾರು ಉದಾಹರಣೆಗಳು ಕೊಡ್ತವೆ. RSSನವರು ಬ್ರಹ್ಮಚರ್ಯ ಪಾಲಿಸಬೇಕು ಅಂತ ಓಪನ್ ಆಗಿ ಹೇಳ್ತಾರೆ. ಅಲ್ಲಿ ಬರ್ತಕ್ಕಂಥ ಯುವಕರನ್ನು ಲೈಂಗಿಕವಾಗಿ ಹಿಂಸೆ ಮಾಡ್ತಾರೆ. ಇನ್ನೊಂದು ಕಡೆ ಅವ್ರಿಗೆ ಧರ್ಮದ ಅಮಲನ್ನು ಹಚ್ಚಿ ಹಿಂದೂ ಧರ್ಮ ಉಳಿಸಿ ಅಂತ ಹೇಳಿ ಬೀದಿ ಹೆಣ ಮಾಡ್ತಾರೆ. ನೋಡ್ರಿ, ನಮ್ಮ ವಿಶಾಲ ಹಿಂದೂ ಧರ್ಮ ಅಂತಕ್ಕಂಥದ್ದು ಸಾವಿರಾರು ವರ್ಷಗಳಿಂದ ಉಳಿದು ಬೆಳೆದು ಬಂದಿದೆ. ಈ ದೇಶವನ್ನು ಮೊಘಲರು ಎಷ್ಟೋ ವರ್ಷ ಆಳಿದ್ರು, ಅವ್ರಿಗೆ ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕಾಗಲಿಲ್ಲ. ಕ್ರಿಶ್ಚಿಯನ್ರಾದಂಥ ಬ್ರಿಟಿಷರು ಇಲ್ಲಿ ದೇಶವನ್ನು ಆಳ್ವಿಕೆ ಮಾಡಿದ್ರು, ಅವರಿಗೆ ಹಿಂದೂ ಧರ್ಮ ನಾಶ ಮಾಡೋಕ್ಕಾಗಲಿಲ್ಲ. ಇನ್ನು ಮೋದಿ ಆಳ್ವಿಕೆ ಮಾಡ್ತಾ ಇದ್ದಾರೆ BJP ಅವರೇ, ಅದು ಹೆಂಗ್ರಿ ಹಿಂದೂ ಧರ್ಮ ನಾಶ ಆಗ್ತದೆ? ಈ ಹಿಂದೂ ಧರ್ಮ ಅಂತಕ್ಕಂಥದ್ದು ಗಟ್ಟಿ ತಳಿಪಾಯದಲ್ಲಿರುವಾಗ ಅದು ನಾಶ ಆಗಲ್ಲ. ಆದರೆ ಹಿಂದೂ ಧರ್ಮದ ಹೆಸರಿನಲ್ಲಿ ಅಧಿಕಾರ ಅನುಭವಿಸೋಕ್ಕೆ ಈ RSSನವರು ಹುನ್ನಾರ ಮಾಡ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿಯೇ ಪ್ರಿಯಾಂಕ್ ಖರ್ಗೆ ಅವರು ಹೇಳಿತ್ತು, ಸಾರ್ವಜನಿಕ ಸ್ಥಳಗಳಲ್ಲಿ ಅವುಗಳನ್ನ ನಿಷೇಧ ಮಾಡಿ. ಮಕ್ಕಳು ಬೆಳೆಯತಕ್ಕಂಥ ಮಕ್ಕಳು ಅವರು ಸರ್ವಜನಾಂಗದ ಶಾಂತಿಯ ತೋಟ ಅಂತ ಬೆಳಿಬೇಕು, ಈ ದೇಶ ನಮ್ಮದು ಅಂತ ಬೆಳಿಬೇಕು, ಇಲ್ಲಿರ್ತಕ್ಕಂಥ ನಾವೆಲ್ಲರೂ ಪರಸ್ಪರ ಪ್ರೀತಿಯಿಂದ ಬದುಕಬೇಕು ಅಂತ ಬೆಳಿಬೇಕು, ಅಂಥ ಮಕ್ಕಳಲ್ಲಿ ವಿಷ ತುಂಬಬೇಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಯಾರೆಲ್ಲ RSS ದಯವಿಟ್ಟು ಮುಕ್ತವಾಗಿ ಆಲೋಚನೆ ಮಾಡಿ. ನೀವಿರ್ತಕ್ಕಂಥ ಸಂಘಟನೆ ನಿಮಗೆ ಸೇಫಾ, ಅದರಿಂದ ನಿಮಗೆ ಒಳ್ಳೇದಾಗ್ತಿದೆಯಾ, ಅದರಿಂದ ಈ ದೇಶಕ್ಕೆ ಏನಾದರೂ ಲಾಭ ಆಗ್ತಿದೆಯಾ ಅಂತಕ್ಕಂಥದ್ದನ್ನ ಮನಸ್ಪೂರ್ವಕವಾಗಿ ಯೋಚನೆ ಮಾಡಿ. ದಯವಿಟ್ಟು ನೀವು RSS ಬಿಟ್ಟು ಹೊರಗಡೆ ಬನ್ನಿ. ನೀವು ಈ ದೇಶ ಸೇವೆ ಮಾಡಲಿಕ್ಕೆ, ಸಮಾಜ ಸೇವೆ ಮಾಡಲಿಕ್ಕೆ ನೂರಾರು ದಾರಿಗಳಿವೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತ ಮನವಿ ಮಾಡ್ತೀನಿ. ಈ ಬಗ್ಗೆ ಇನ್ನೂ ಮುಕ್ತವಾಗಿ ಚರ್ಚೆನ ನಾವು ಮಾಡೋಣ. ಇನ್ನೂ ನೀವು ಹೇಳ್ತೀರಿ ಮುಸ್ಲಿಮರು ಈ ದೇಶಕ್ಕೆ ಹಂಗೆ ಮಾಡ್ತಾ ಇದ್ದಾರೆ, ಹಿಂಗೆ ಮಾಡ್ತಾ ಇದ್ದಾರೆ ಅಂತ, ಅದೆಲ್ಲವನ್ನು ಬೇರೆ ಥರ ಚರ್ಚೆ ಮಾಡೋಣ. ಆದರೆ ಇವಾಗ ನಮ್ಮ ಚರ್ಚೆಯ ಫೋಕಸ್ಸು ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ ಅಂತೇಳಿ. ಇದ್ರ ಬಗ್ಗೆ ಈ ಚರ್ಚೆಗೆ ಬನ್ನಿ, ಸಂವಾದ ಮಾಡೋಣ. ಆದರೆ ಒಂದೇ ಷರತ್ತೇನಪ್ಪ ಅಂದರೆ, ನೀವೆಲ್ಲ ಹೇಳ್ತೀರಲ್ಲ RSS ನಮಗೆ ಸಂಸ್ಕಾರ ಕಲಿಸುತ್ತೆ ಅಂತ. ಸಂಸ್ಕಾರ ಅಂದ್ರೇನು? ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಬೈತಕ್ಕಂಥದ್ದ? ಎಷ್ಟು ಅವನ್ನು ಅಪ್ಪನ್ನು ಅಕ್ಕನ್ನು ಬೈತಕ್ಕಂಥದ್ದ? ಸೊಂಟದ ಕೆಳಗಿನ ಮಾತುಗಳನ್ನ ಬಳಸಿ ನೀವು ಕಮೆಂಟ್ ಮಾಡೋದು ಸಂಸ್ಕಾರನ? ಇದೇನಾ RSS ನಿಮ್ಗೆ ಕಲಿಸಿರೋದು? ಅದನ್ನು ಬಿಟ್ಬಿಡಿ. ಪಾಯಿಂಟ್ ಟು ಪಾಯಿಂಟು ವಿಚಾರ ಇಟ್ಟು ಚರ್ಚೆ ಮಾಡೋದಾದರೆ ಬನ್ನಿ, ನಾವೆಲ್ಲ ಸಿದ್ಧವಿದ್ದೀವಿ. ಇಲ್ಲೇನು ಕಮೆಂಟ್ ಬರ್ತವೆ ಅಂತಕ್ಕಂಥದ್ದನ್ನ ನೋಡಲಿಕ್ಕೆ ನಾನಂತೂ ಕುತೂಹಲ ಆಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.